ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣಚೇತನಗಳೇ, ಬಹಳ ವಿಶೇಷವಾದಂಥ ಆಸನ ಅದು ಸಿಂಹಾಸನ. ಈ ನೋಡಿ, ದಂಡಾಸನ ಸ್ಥಿತಿಯಲ್ಲಿ ಅಲ್ಲಿಂದ ಒಂದಿಷ್ಟು ವಜ್ರಾಸನಕ್ಕೆ ಬನ್ನಿ. ವಜ್ರಾಸನ ವಜ್ರಾಸನಕ್ಕೆ ಬಂದು ಕಾಲುಗಳನ್ನ ಸ್ವಲ್ಪ ಏನು ಮಾಡಬೇಕು, ಅಗಲಿಸಬೇಕು. ಕಾಲುಗಳನ್ನ ಅಗಲಿಸಬೇಕು. ನಿಮ್ಮ ಅಂಗೈಗಳನ್ನ ಭೂಮಿಗೆ ಸ್ಪರ್ಶ ಮಾಡಿ ಎರಡು ಕಾಲುಗಳ ನಡುವೆ ಇಡಬೇಕು. ಕೈ ಬೆರಳುಗಳು ಹಿಮ್ಮುಖವಾಗಿರಲಿ. ಈ ರೀತಿಯಾಗಿ ಕುಂತ್ಕೋಬೇಕು. ನಿಮ್ಮ ಭ್ರೂಮಧ್ಯ, ಭ್ರೂಮಧ್ಯ ಅಂದ್ರೆ ಏನು? ಈ ಒಂದು ನಾ ಈಗ ಇಲ್ಲಿ ಗಂಧ ಇಟ್ಕೊಂಡಲ್ಲಿ ಇಲ್ಲಿ ಅಂದರೆ ಎರಡು ಹುಬ್ಬುಗಳ ಮಧ್ಯ, ಅದನ್ನು ಆಜ್ಞಾಚಕ್ರ ಅಂತ ಹೇಳ್ತೀವಿ. ಆ ಆಜ್ಞಾಚಕ್ರದಲ್ಲಿ ಏನಿರಬೇಕು, ನಿಮ್ಮ ದೃಷ್ಟಿ ಇಡಬೇಕು ಈ ರೀತಿಯಾಗಿ. ಈಗ ಉಸಿರನ್ನು ತುಂಬಿಕೊಂಡು ಉಸಿರನ್ನು ಹೊರಗಡೆ ಹಾಕ್ತಾ ನಾಲಿಗೆಯನ್ನು ಹೊರಗಡೆ ಚಾಚಿ ಸಿಂಹದಂಗ ಗರ್ಜನೆ ಮಾಡಬೇಕು. ಹಿಂಗೆ ಯಾರು ಕುಂತಿರ್ತಾರೆ? ಸಿಂಹ, ಮೃಗಗಳ ರಾಜ, ಹೌದಾ? ಭಾಳ ಗಂಭೀರವಾಗಿ ಈ ರೀತಿಯಾಗಿ ಕುಂತಿರ್ತಾನೆ. ಅದೇ ರೀತಿಯಾಗಿ ನಾವು ಸಿಂಹದಂಗೆ ಕುಂತ್ಕೋಬೇಕು ಗಂಭೀರವಾಗಿ. ಈಗ ನೋಡಿ, ಉಸಿರು ತುಂಬ್ಕೋಬೇಕು. ಈಗ ಏನಾಗಿರ್ತದೆ, ಗಂಟ್ಲ ಶುಷ್ಕ ಆಗಿರ್ತದೆ. ಗಂಟ್ಲ ಮ್ಯಾಗ ಏನು ಮಾಡಬೇಕು, ಅವುಗಳನ್ನು ನುಂಗ್ತಾ ಗಂಟ್ಲ ಮೇಲೆ ಮಸಾಜ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಸಾಜ್ ಮಾಡ್ಕೋಬೇಕು. ಇದ್ಯಾವುದಿದು? ಸಿಂಹಾಸನ. ಭಾಳ ಚಮತ್ಕಾರ ಆಸನ ಇದು. ಈ ಆಸನದಿಂದ ಇವತ್ತಿನ ಒಂದು ಪ್ರಚಲಿತ ಕಾಯಿಲೆ, ಯಾವ ಕಾಯಿಲೆ? ಥೈರಾಯ್ಡ್ ಸಮಸ್ಯೆ. ಥೈರಾಯ್ಡ್ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ನೋಡಿ ಆ ಒಂದು ಲಾಭಗಳನ್ನ ನೋಡಿ. ಟಾನ್ಸಿಲ್ಸ್, ಥೈರಾಯ್ಡ್ ಹಾಗೂ ಇತರ ಕಂಠಕ್ಕೆ ಸಂಬಂಧಿಸಿದಂಥ ರೋಗಿಗಳ ರೋಗಗಳಲ್ಲಿ ಇದು ಉಪಯೋಗಿ. ಕಿವಿಯ ರೋಗ ಹಾಗೂ ಅಸ್ಪಷ್ಟ ಉಚ್ಚಾರಣೆಯಲ್ಲಿ ಲಾಭಕಾರಿ. ಉಗ್ಗುವ ಮಕ್ಕಳಿಗೆ ಅತ್ಯಂತ ಹಿತಕಾರಿ. ಈಗ ಮಕ್ಕಳು ಉಗ್ಗಿ ಉಗ್ಗಿ ಮಾತಾಡ್ತಿರ್ತಾವ, ಏನು ಬಹಳ ಚಮತ್ಕಾರ, ನೀವು ನೋಡ್ತಿರ್ಬೇಕೆಲ್ಲನೂ. ಏನು ಹ ಹ ಹ ಹರೀಶ ಅಂತಿರ್ತಾವ. ಏನು ಮಾತಾಡೋದು ಏನಾಗಿರ್ತದೆ, ಉಗ್ಗಿ ಉಗ್ಗಿ ಮಾತಾಡ್ತಿರ್ತಾರೆ. ಹಾಂ, ಅದಕ್ಕಾಗಿ ನಾವು ಆ ಉಗ್ಗುವ ಸಮಸ್ಯೆಯಿಂದ ಮಕ್ಕಳನ್ನ ದೂರ ಮಾಡಬೇಕಾದ್ರೆ ಏನು ಈ ಸಿಂಹಾಸನ ಮಾಡಬೇಕು. ಥೈರಾಯ್ಡ್ ಗ್ರಂಥಿ ಸಮಸ್ಯೆ ದೂರ ಆಗ್ತದೆ. ವಿಶೇಷವಾಗಿ ಮಕ್ಕಳು ಇವತ್ತು ಟಾನ್ಸಿಲ್ ಸಮಸ್ಯೆ ಬಹಳ ಸಮಸ್ಯೆ. ಈಗ ವಿಶೇ ಈಗ ಇ ಎನ್ ಟಿ ಡಾಕ್ಟರ್ ಕಡೆ ನಾವು ಹೋಗಿಬಿಟ್ರೆ ಅವ್ರೇನು ಮಾಡಿಬಿಡ್ತಾರೆ, ಟಾನ್ಸಿಲ್ ಸ್ವಲ್ಪ ಊದ್ಬಿಟ್ಟಿದ್ರೆ ಸಾಕು, ಏನು ಅವಶ್ಯ ಇರ್ದಿದ್ರೂ ಒಮ್ಮೊಮ್ಮೆ ಏನು ಮಾಡ್ತಾರೆ, ಆಪ್ರೇಷನ್ ಮಾಡಿ ತೆಗೆದು ಬಿಡ್ತಾರೆ. ಟಾನ್ಸಿಲ್ಸ್ ತೆಗಿಬಾರ್ದು. ಪರಮಾತ್ಮ ನೋಡ್ರಿ, ಯಾವುದೇ ಆರ್ಗನ್ಸನ್ನು ಉಪಯೋಗ ಇಲ್ಲದೆ ಅವತ್ತನ್ನು ಮಾಡಿಲ್ಲ. ಅವು ಹೆಂಗಪ್ಪ ಅಂದರೆ ಅವು ವಾಚಿಂಗ್ ಡಾಗ್ಸ್ ಇದ್ದಂಗೆ, ಎಚ್ಚರಿಕೆ ಕೊಡುವಂಥ ಏನೋ ಮನೆಯಲ್ಲಿ ನಾಯಿಗಳನ್ನ ಸಾಕಿರ್ತಾವಲ್ಲ ಆ ಥರ ಇದ್ದಂಗೆ ಅದನ್ನು. ಅದಕ್ಕಾಗಿ ನಾವು ಕರಿದ ಹುರಿದ ಪದಾರ್ಥಗಳು, ವಿರುದ್ಧ ಆಹಾರಗಳನ್ನ ನಾವು ತಿಂದಿದ್ದಾಗ ಅವುಗಳಿಗೆ ಬಾವು ಬರ್ತದೆ. ಅವುಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು? ನಾವು ಪ್ರಕೃತಿದತ್ತ ಆಹಾರಗಳನ್ನ ತಿನ್ನಬೇಕು ಮತ್ತು ಈ ಥರ ಆಸನಗಳನ್ನ ಮಾಡಬೇಕು ಒಂದಿಷ್ಟು. ಆಮೇಲೆ ಉಜ್ಜಾಯಿ ಅನ್ನುವಂಥ ಪ್ರಾಣಾಯಾಮವನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ನಾನು ಹೇಳಿಕೊಡ್ತೀನಿ. ಇಷ್ಟು ಮಾಡಿದ್ದಾದರೆ ಥೈರಾಯ್ಡ್ ಸಂಬಂಧಿ ಕಾಯಿಲೆ ಪೂರ್ಣ ಮುಕ್ತ ಆಗ್ತೀರಿ, ಟಾನ್ಸಿಲ್ ಸಂಬಂಧಿ ಕಾಯಿಲೆಗಳಿಂದ ಮುಕ್ತರಾಗಿಬಿಡ್ತೀರಿ. ಅದಕ್ಕಾಗಿ ಅದು ಹೈಪೋಥೈರಾಯ್ಡಿಸಮ್ ಇರಲಿ, ಹೈಪರ್ ಥೈರಾಯ್ಡಿಸಮ್ ಇರಲಿ, ಆ ಸಮಸ್ಯೆಗಳಿಗೆ ನಿಮಗೆ ಪರಿಹಾರ ಸಿಗ್ತದೆ. ಯಾವುದಿದು? ಸಿಂಹಾಸನ. ಈಗ ವಜ್ರಾಸನದಿಂದ ಹೊರಗಡೆ ಬಂದು ಮತ್ತೊಂದಿಷ್ಟು ರಿಲ್ಯಾಕ್ಸ್ ಆಗಿ ಕಾಲುಗಳನ್ನ ಈ ರೀತಿಯಾಗಿ ರಿಲ್ಯಾಕ್ಸ್ ಮಾಡ್ಕೋಬೇಕು. ಈಗ ಮುಂದಿನ ಆಸನ ಸುಪ್ತ ವಜ್ರಾಸನ. ಸುಪ್ತ ವಜ್ರಾಸನ ಬಹಳ ವಿಶೇಷ ಆಸನ ಇದು. ವಜ್ರಾಸನದಲ್ಲಿ ಕುಂತ್ಕೊಂಡೇ ಮಾಡೋದು. ಈಗ ದಂಡಾಸನದಲ್ಲಿ ಕುಂತಿದ್ದೀವಿ, ದಂಡಾಸನದಿಂದ ಮತ್ತೆ ವಜ್ರಾಸನಕ್ಕೆ ಬನ್ನಿ. ವಜ್ರಾಸನಕ್ಕೆ ಬಂದು ಈಗ ನಿಧಾನವಾಗಿ ವಜ್ರಾಸನಕ್ಕೆ ಬಂದು ಏನು ಮಾಡಬೇಕು? ನಿಧಾನವಾಗಿ ನಿಮ್ಮ ಮೊಳಕೈಗಳನ್ನ ಓದ್ತಾ ಹಿಂದಕ್ಕೆ ಹೋಗ್ಬೇಕು. ನಿಧಾನವಾಗಿ ಎಷ್ಟು ಸಾಧ್ಯನೋ ಅಷ್ಟು ಏನು ಮಾಡಬೇಕು, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹಿಂದಕ್ಕೆ ಹೋಗ್ಬೇಕು. ವಜ್ರಾಸನದಲ್ಲಿ ಕುಂತ್ಕೊಂಡಿರ್ಬೇಕು. ನಿಧಾನವಾಗಿ ಸಹಜ ಉಸಿರಾಟದೊಂದಿಗೆ ಉಸಿರನ್ನು ಈಗ ತುಂಬಿಕೊಳ್ತಾ ಈ ರೀತಿಯಾಗಿ ಈಗ ಎರಡು ಮೊಳಕಾಲುಗಳು ಭೂಮಿಗೆ ಸ್ಪರ್ಶ ಆಗಿರಬೇಕು. ನಿಮ್ಮ ಎರಡು ಹಸ್ತಗಳನ್ನ ತೊಡೆ ಮೇಲೆ ಇಟ್ಕೋಬೇಕು. ಈ ರೀತಿಯಾಗಿ ತೊಡೆ ಮೇಲೆ ಇಟ್ಕೋಬೇಕು. ಈ ರೀತಿಯಾಗಿ ತೊಡೆ ತೊಡೆ ಮೇಲೆ ಇಟ್ಕೋಬಹುದು. ಇಲ್ಲಾಂದ್ರೆ ಏನು ಮಾಡಿ, ಎರಡು ಕೈಗಳನ್ನ ಒಯ್ದು ಹಿಂದೆ ಈ ರೀತಿಯಾಗಿ ಜೋಡಿಸಬಹುದು. ಇದು ಸುಪ್ತ ವಜ್ರಾಸನ. ಈಗ ಉಸಿರಾಟ ಸಹಜವಾಗಿರಲಿ. ಈಗ ನಿಧಾನವಾಗಿ ಮತ್ತೆ ನಿಮ್ಮ ಮೊಳಕೈಗಳನ್ನ ಊರ್ತಾ, ಮಗಲು ಕೊರಳಂಗಿಲ್ಲ, ನಿಧಾನವಾಗಿ ಏನು ಮಾಡಬೇಕು, ನಿಮ್ಮ ಕೈಗಳನ್ನು ಮೊಳಕೈಗಳನ್ನ ಊರ್ತಾ ಮೇಲೆ ಕೇಳಬೇಕು. ಇದ್ಯಾವುದಿದು? ಸುಪ್ತ ವಜ್ರಾಸನ. ಇನ್ನೊಂದು ಸಾರಿ ನೋಡಿ, ನಿಧಾನವಾಗಿ ಸುಪ್ತ ವಜ್ರಾಸನ. ಈ ಸುಪ್ತ ವಜ್ರಾಸನದ ಲಾಭಗಳೇನು? ಸುಪ್ತ ವಜ್ರಾಸನದಿಂದ ನೋಡಿ, ಈ ಆಸನದಿಂದ ಹೊಟ್ಟೆಯ ಕೆಳಗಿನ ಭಾಗಗಳು ಸೆಳೆಯಲ್ಪಟ್ಟು ದೊಡ್ಡ ಕರಳು ಸಕ್ರಿಯವಾಗುವುದರಿಂದ ಮಲಬದ್ಧತೆ ದೂರ ಆಗ್ತದೆ. ಅಂದರೆ ಏನು? ಮೋಷನ್ ಕಾನ್ಸ್ಟಿಪೇಷನ್ ಸಮಸ್ಯೆ ಅದು ದೂರ ಆಗ್ತದೆ. ಮತ್ತು ನಾಭಿಯ ಜಾರುವಿಕೆ ಅಂದರೆ ಭಟ್ಟಿ ಸರಿದ ಅಂತ ಹೇಳ್ತಿರ್ತಾರಲ್ಲ, ಆ ಭಟ್ಟಿ ಸರಿ ಸಮಸ್ಯೆ ಇದರಿಂದ ದೂರ ಆಗ್ತದೆ. ಮೂತ್ರಪಿಂಡಗಳಿಗೆ ಬಹಳ ಲಾಭಪ್ರದವಾದಂಥ ಆಸನ ಇದು. ಯಾವುದು? ಈ ಒಂದು ಸುಪ್ತ ವಜ್ರಾಸನ. ಈಗ ವಜ್ರಾಸನದ ಹೊರಗಡೆ ಬಂದು ದಂಡಾಸನದಲ್ಲಿ ಕುಂತ್ಕೊಳ್ಳಿ.
ನಿಧಾನವಾಗಿ ಕಾಲುಗಳನ್ನ ರಿಲ್ಯಾಕ್ಸ್ ಮಾಡಿಕೊಂಡು ಎಡಗೈಯನ್ನು ಊರಿ ಮುಂದಕ್ಕೆ ಬರಬೇಕು. ಈಗ ಇನ್ನು ಮುಂದಿನ ಆಸನ, ಕುಂತ್ಕೊಂಡಲೇ ಮಾಡುವಂಥ ಆಸನಗಳಲ್ಲಿ ಮತ್ತು ಮುಂದಿನ ಆಸನ. ಈಗ ನಾನು ಬಹಳ ಆಸನಗಳದಾವು. ಎಷ್ಟು ಆಸನಗಳದಾವಪ್ಪ ಅಂತಂದರೆ, ಎಷ್ಟು ಜಲಚರಗಳದಾವು, ಎಷ್ಟು ಖಗಚರಗಳದಾವು, ಮತ್ತು ಎಷ್ಟು ಭೂಚರಗಳದಾವು, ಮತ್ತು ಎಷ್ಟು ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿಕೀಟಗಳದಾವು, ಅಷ್ಟು ಆಸನಗಳದಾವು ಅಂತ. ಅದಕ್ಕಾಗಿ ಎಲ್ಲ ಬಹಳ ಆಸನಗಳನ್ನ ಮಾಡಬೇಕಾಗಿಲ್ಲ. ಯಾರಿಗೂ ಇವತ್ತಿನ ಪರಿಸ್ಥಿತಿಯೊಳಗೆ ಯಾರಿಗೂ ಟೈಮ್ ಇಲ್ಲ. ಸೆಲೆಕ್ಟ್ ಆಗಿ ಸೆಲೆಕ್ಟೆಡ್ ಆಗಿ ಏನು ಮಕ್ಕಳಿಂದ ವಯಸ್ಸಾದವರವರಿಗೆ ನಿಮ್ಮ ನಿಮ್ಮ ಶರೀರದ ಮಾಂಸಖಂಡಗಳು ನಿಮ್ಗೆ ಎಷ್ಟು ಸಹಕರಿಸ್ತಾವನೋ ಅಷ್ಟಷ್ಟೇ ಮಾಡ್ತಾ ಹೋಗಬೇಕು. ಮುಂದಿನ ಆಸನ ವಕ್ರಾಸನ. ವಕ್ರಾಸನ ನೋಡಿ, ಈಗ ಮತ್ತೆ ದಂಡಾಸನದಲ್ಲಿ ಕುಂತ್ಕೊಳ್ಳಿ. ವಕ್ರಾಸನ. ನಿಧಾನವಾಗಿ ನಿಮ್ಮ ಎಡಗಾಲನ್ನು ಮೇಲೆ ಕೇಳ್ಕೊಂಡು ಎಡಪಾದವನ್ನು ಬಲ ಮಂಡಿಯ ಹತ್ರ, ಬಲ ಮೊಳಕಾಲದ ಹತ್ರ ಮಗ್ಲಕ್ಕೆ ಸ್ಪರ್ಶ ಮಾಡಿರಬೇಕು. ನಿಧಾನವಾಗಿ ನಿಧಾನವಾಗಿ ಏನು ಮಾಡಬೇಕು, ನಿಮ್ಮ ಬಲಗೈಯನ್ನು ಎಡ ಮೊಳಕಾಲನ್ನು ಬಳಸ್ತಾ ಏನು ಮಾಡಬೇಕು, ಇಲ್ಲಿ ನಿಮ್ಮ ಪಾದದ ಹತ್ರ ಇಡಿ, ಎಡ ಪಾದದ ಹತ್ರ ಇಡಿ. ಇನ್ನು ನಿಮ್ಗೆ ಇನ್ನೂ ಸಾಧ್ಯ ಇದ್ದರೆ ಏನು ಮಾಡಬೇಕು, ನಿಧಾನವಾಗಿ ಏನು ಮಾಡಬೇಕು, ಉಸಿರನ್ನು ಹೊರಗಡೆ ಹಾಕ್ತಾ ಬಲಗಾಲಿನ ಮೊಳಕಾಲನ್ನು ಹಿಡಿಬೇಕು. ಬೆನ್ನುರಿ ನೇರಾಗಿರಬೇಕು. ಇದು ವಕ್ರಾಸನ. ಇನ್ನೊಂದು ಬದಿಯಲ್ಲಿ ಮಾಡೋದು, ಮತ್ತೆ ಬಲಗಾಲನ್ನ ಮೇಲೆ ಕೇಳ್ಕೊಡ್ರಿ. ಎಡಗೈನ ಸಹಾಯದಿಂದ ಬಲಗೈ ನೆಲಕೂರಿರಲಿ, ಹಿಂದೆ ಬೆರಳುಗಳು ಹಿಂದಕ್ಕೆ ಚಾಚಿರ್ಲೇವು. ಈ ರೀತಿಯಾಗಿ ತಂದು ಇಲ್ಲಿಡಬೇಕು. ಇಲ್ಲಾಂದರೆ ಹಿಡಿದು ಸ್ವಲ್ಪ ಮಗ್ಗಲಿಗೆ ಹಿಂಗೆ ಹೊಳ್ಳಿ ನೋಡಬೇಕು. ಇನ್ನೊಮ್ಮೆ ನೋಡಿ, ಯಾವುದಿದು? ವಕ್ರಾಸನ. ಹೌದಾ? ಈಗ ಸುಖಾಸನದಲ್ಲಿ ಬನ್ನಿ. ಈಗ ನೋಡಿ ವಕ್ರಾಸನದ ಲಾಭಗಳು, ಬಹಳ ಅದ್ಭುತ ಲಾಭಗಳು. ವಕ್ರಾಸನದ ಲಾಭಗಳು, ಸೊಂಟದ ಕೊಬ್ಬನ್ನು ಕಡಿಮೆಗೊಳಿಸ್ತದೆ, ಇಲ್ಲಿರ್ತಕ್ಕಂಥ ಬೊಜ್ಜನ್ನು ಕರಗಿರ್ತದೆ, ಅದೆಲ್ಲ ಕರಗ್ತದೆ. ಯಕೃತ್ತು ಹಾಗೂ ಜಠರಗಳಿಗೆ ಲಾಭದಾಯಕ. ಲಿವರ್ ಲಿವರ್ ಸಂಬಂಧಿ ಕಾಯಿಲೆಗಳು, ಜಠರ ಸಂಬಂಧಿ ಎಲ್ಲ ಕಾಯಿಲೆಗಳು ಇದರಿಂದ ದೂರ ಆಗ್ತವೆ. ಈಗ ಮುಂದಿನ ಆಸನ ಅರ್ಧ ಮತ್ಸ್ಯೇಂದ್ರಾಸನ. ಅರ್ಧ ಮತ್ಸ್ಯೇಂದ್ರಾಸನ, ಮಚ್ಚೇಂದ್ರಾಸನ ಅಂತಂತಾರೆ, ಅಲ್ಲ, ಮತ್ಸ್ಯೆ ತಕ ಸದವತ್ತು, ಅರ್ಧ ಮತ್ಸ್ಯೇಂದ್ರಾಸನ. ಶರಣ ಬಂಧುಗಳೇ ನೋಡಿ, ಬಹಳ ವಿಶೇಷವಾದಂಥ ಈ ಅರ್ಧ ಮತ್ಸ್ಯೇಂದ್ರಾಸನ. ಯುವಕರು, ಯುವತಿಯರು, ಮಕ್ಕಳು ಒಂದಿಷ್ಟು ಲಕ್ಷ್ಯ ಕೊಟ್ಟು ನೋಡ್ರಿ. ಈಗ ಎಡಪಾದವನ್ನ ಬಲ ತೊಡೆ ಕೆಳಗೆ ತೋಡ್ರಿ.
ಈಗ ಬಲಗಾಲನ್ನು ಎಡ ತೊಡೆಯ ಮಗ್ಗಲಕ್ಕೆ ಇಡಬೇಕು, ಪಾದ ಭೂಮಿಗೆ ಸ್ಪರ್ಶ ಆಗಿರಬೇಕು. ಈ ರೀತಿಯಾಗಿ ಬೆನ್ನು ಹುರಿ ನೇರ ಇರಬೇಕು. ಈಗೇನು ಮಾಡಬೇಕು? ಬಲಗೈಯನ್ನು ಹಿಂದೆ ಬೆನ್ನಿನ ಕಡೆ ಇಡಬೇಕು. ಎಡಗೈಯನ್ನು ಈ ಬಲ ಮೊಳಕಾಲನ್ನು ಬಳಸ್ತಾ ಬಳಸ್ತಾ ಏನು ಮಾಡಬೇಕು? ಒಯ್ದು ಆ ಪಾದವನ್ನು ಹಿಡಿಬೇಕು. ಅದಕ್ಕೇನು ಮಾಡಬೇಕು? ನೀವೆಲ್ಲ ಪ್ರಯತ್ನ ಮಾಡಬೇಕು, ಹಂತ ಹಂತವಾಗಿ ಪ್ರಯತ್ನ ಮಾಡಬೇಕು. ಭಾಳ ಒತ್ತಾಯಪೂರ್ವಕವೇನು ಮಾಡೋಂಗಿಲ್ಲ, ಮಾಡದೆ ಸುಮ್ಮನೆ ಇರುವಂಗಿಲ್ಲ, ಹಂತ ಹಂತವಾಗಿ. ಅದಕ್ಕಾಗಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ನೀರನ್ನು ಕುಡಿದು ಹಾಂ ಒಂದು ಅರ್ಧ ಗಂಟೆ ಯೋಗ, ನೀವು ಎಲ್ಲ ಮೋಷನ್ಕದು ಹೋಗಿ ಬಂದು ಹೊಟ್ಟೆ ಪೂರ್ಣ ಖಾಲಿ ಇರಬೇಕು. ಅಂದರೆ ಮಾಡಲಿಕ್ಕಿದು ಭಾಳ ಸರಳ ಆಗ್ತದೆ. ನೋಡಿ, ಮೊದಲು ಇಷ್ಟ ಆಗ್ತದೆ, ಆಮೇಲೆ ನೋಡಿ ಈ ರೀತಿಯಾಗಿ ಹಿಡಿದು ಏನು ಮಾಡಬೇಕು? ಮಗ್ಲು ಕೊಳ್ಳಿ ನೋಡಬೇಕು. ಈಗ ಇನ್ನೊಂದು ಬದಿಯಲ್ಲಿ ಕಾಲುಗಳನ್ನ ಮತ್ತೆ ಉದ್ದಕ್ಕೆ ಮಾಡಿ ದಂಡಾಸನ ಸ್ಥಿತಿಯಲ್ಲಿ ಬನ್ನಿ. ಬಲಪಾದವನ್ನು ಎಡತೊಡೆ ಕೆಳಗೆ ತೋಡ್ರಿ, ಎಡಗಾಲನ್ನು ಬಲ ತೊಡೆ ಹತ್ತಿರ ಭೂಮಿಗೆ ಸ್ಪರ್ಶ ಮಾಡಿ. ಈಗ ಬಲಗೈಯನ್ನು ಬಳಸ್ತಾ ಎಡಗೈ ಹಿಂದೆ ಬೆನ್ನಿನ ಕಡೆಗಿರಲಿ, ನಿಧಾನವಾಗಿ ಈ ರೀತಿ ಅರ್ಧ ಮತ್ಸ್ಯೇಂದ್ರಾಸನ. ರಿಲ್ಯಾಕ್ಸ್ ಆಗಿ ಅರ್ಧ ಮತ್ಸ್ಯೇಂದ್ರಾಸನ ಬಹಳ ಚಮತ್ಕಾರವಾದಂಥ ಆಸನ ಇದು. ಈ ಅರ್ಧ ಮತ್ಸ್ಯೇಂದ್ರಾಸನವನ್ನು ಮಾಡೋದ್ರಿಂದ ಮಧುಮೇಹ ಮತ್ತು ಸೊಂಟ ನೋವಿನಲ್ಲಿ ಲಾಭಕಾರಿ. ಇದರ ಲಾಭಗಳು ಹ್ಞೂ ಪೃಷ್ಠಭಾಗದ ಎಲ್ಲ ನರನಾಡಿಗಳಲ್ಲಿ ರಕ್ತ ಸಂಚಾರ ಉತ್ತಮಗೊಳ್ಳುತ್ತದೆ. ಪೃಷ್ಠಭಾಗ ಅಂದರೆ ಹಿಂದೆ ಈಗ ಬೆನ್ನಿನ ಕೆಳಗಡೆ ಬೆನ್ನಿನ ಕೆಳಗಡೆ ಮತ್ತು ಉದರ ವಿಕಾರಗಳು ದೂರಾಗಿ ಕರುಳಿಗೆ ಶಕ್ತಿ ಪ್ರದಾನವನ್ನು ಮಾಡ್ತದೆ ಈ ಆಸನ. ಯಾವುದು? ಅರ್ಧ ಮತ್ಸ್ಯೇಂದ್ರಾಸನ. ಹೌದಾ? ಈಗ ಮುಂದಿನ ಆಸನ ಕುಳಿತುಕೊಂಡು ಮಾಡುವಂಥ ಆಸನಗಳಲ್ಲಿ ನೋಡಿ, ಈಗ ಕೊನೆಯ ಆಸನ ಬಹಳ ವಿಶೇಷ ಆಸನ. ಇಷ್ಟು ಕೆಲವೊಂದನ್ನು ಮಾಡಿದರೆ ಸಾಕು, ಇನ್ನು ಬಹಳ ಬೇರೆ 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 ಆಸನಗಳಿರ್ತವೆ. ಈಗ ಕೊನೆಯ ಆಸನ ಗೋಮುಖಾಸನ. ಗೋಮುಖಾಸನ. ಮತ್ತೆ ಕಾಲುಗಳನ್ನ ಉದ್ದಕ್ಕೆ ಚಾಚಿ ಉದ್ದಕ್ಕೆ ಚಾಚಿ ಈಗ ನಿಧಾನವಾಗಿ ನಿಮ್ಮ ಎಡ ಪಾದವನ್ನು ನಿಮ್ಮ ಕೆಳಗಡೆ ಶೀಟ್ ಕೆಳಗಡೆ ಒಯ್ಬೇಕು. ಎಡಪಾದವನ್ನು ಈ ರೀತಿಯಾಗಿ ನಮ್ಮ ಸೀಟ್ ಕೆಳಗಡೆ ಒಯ್ಯಬೇಕು. ನಿತಂಬದ ಕೆಳಗೆ, ಬೆನ್ನುಹುರಿ ನೇರ ಇರಲಿ. ಅದ್ರ ಮೇಲೆ ಕುಂತ್ ಪಾದದ ಮೇಲೆ ಕುಂತ್ಕೊಂಡು ಬಿಡೋದು. ಹ್ಞೂ ಪಾದನ್ನು ಕೆಳಗಡೆ ಶೀಟ್ ಕೆಳಗಿಟ್ಟು ಕುಂತ್ಕೊಂಡು ಬಿಡಬೇಕು ನಿಧಾನವಾಗಿ. ನೋಡಿ, ಯಾಕಂದರೆ ಇಲ್ಲೆಲ್ಲ ಒಮ್ಮೊಮ್ಮೆ ಕ್ರ್ಯಾಂಪ್ಸ್ ಬರ್ತಾವೆ. ನಿಧಾನವಾಗಿ ಏನು ಮಾಡಬೇಕು? ಬಲಗಾಲನ್ನು ಏನು ಮಾಡಬೇಕು? ಎಡ ತೊಡೆ ಮೇಲೆ, ಬಲಗಾಲ ಏನು ಮಾಡಬೇಕು? ಎಡ ತೊಡೆ ಮೇಲೆ ತೊಗೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಏನು ಮಾಡಬೇಕು? ಹಿಂದಕ್ಕೆ ತೊಗೋಬೇಕು ಈ ಪಾದವನ್ನು. ಈಗ ತಗೊಂಡು ನಿಮ್ಮ ಎಡಗೈಯನ್ನು ಹಿಂದಕ್ಕೆ ಒಯ್ಬೇಕು. ಬಲಗೈ ಸಹಾಯದಿಂದ ಹಿಂದೆ ಲಾಕ್ ಮಾಡಬೇಕು. ಬಲಗೈ ಸಹಾಯದಿಂದ ಲಾಕ್ ಮಾಡಬೇಕು.
ನೋಡಿ, ಈ ರೀತಿಯಾಗಿ ದೃಷ್ಟಿ ಎದುರುಗಡೆ ಇರಬೇಕು ಸಹಜವಾಗಿ. ಎಷ್ಟು ಅದ್ಭುತ. ಹಿಂದೆ ಹಿಡಿಬೇಕು ಅದನ್ನು, ಇಲ್ಲಿಕಂದ್ರೆ ಹಿಡ್ದಂಗೆ ಹಿಡ್ದಂಗೆ ಮಾಡ್ರಿ, ಯಾರು ಹಿಂದೆ ನೋಡೋದಿಲ್ಲ ನಿಮ್ಮನ್ನು. ಪ್ರಯತ್ನ ಮಾಡ್ರಿ ಈ ರೀತಿಯಾಗಿ. ನೋಡಿ, ಹಿಂದೆ ಹೊಳ್ಳಿ ತೋರಿಸ್ತೇನೆ ನಾನು. ಈ ರೀತಿ, ಹೌದಾ? ಹೀಗೆ. ಈಗ ಮತ್ತೇನು ಮಾಡಬೇಕು? ಆ ಒಂದು ಗೋಮುಖಾಸನ ಸ್ಥಿತಿಯಿಂದ ಹೊರಗಡೆ ಬನ್ನಿ, ದಂಡಾಸನದಲ್ಲಿ ಕುಂತ್ಕೊಳ್ಳಿ, ರಿಲ್ಯಾಕ್ಸ್ ಆಗಿ. ಈಗ ವಿರುದ್ಧ ದಿಕ್ಕಿನಲ್ಲಿ ಈಗ ಬಲಗಾಲನ್ನು ನಿಮ್ಮ ಶೀಟ್ ಕೆಳಗೆ ಇಟ್ಕೊಳ್ರಿ. ಗೋಮುಖಾಸನದ ಇನ್ನೊಂದು ಬದಿಯಲ್ಲಿ ಮಾಡೋದು. ಎಡಗಾಲನ್ನು ಏನು ಮಾಡಬೇಕು? ಹಿಂದಕ್ಕೆ ಒಯ್ದು ಎಡ ತೊಡೆ ಮೇಲೆ ಇಟ್ಟುಕೊಂಡು ಈಗ ಏನು ಮಾಡಬೇಕು? ಯಾವ ಕಾಲ ಮೇಲಕ್ಕದೇನೋ ಆ ಕೈಯನ್ನು ಏನು ಮಾಡಬೇಕು? ಈ ರೀತಿಯಾಗಿ ಮೇಲಕ್ಕೆ ಒಯ್ದು ಬಲಗೈನಿಂದ ಲಾಕ್ ಮಾಡಬೇಕು. ಈ ರೀತಿಯಾಗಿ ದೃಷ್ಟಿ ಎದುರುಗಡೆ ಇರಬೇಕು. ಒಳಗಡೆ ಏನು ಹಿಂಗೆ ಹಿಡಿಬೇಕು, ಹಿಂಗೆ ಈ ರೀತಿಯಾಗಿ ಹಿಡಿಬೇಕು. ಹೀಗೆ ಸಹಜ ಉಸಿರಾಟ ಇರಲಿ. ಬಹಳ ವಿಶೇಷ, ಬಹಳ ಅದ್ಭುತವಾದಂಥ ಆಸನ, ಬಹಳ ಚಮತ್ಕಾರ. ನೋಡಿ, ಇದರ ಲಾಭಗಳನ್ನ ಈಗ ತಿಳ್ಕೊಳ್ಳೋಣ. ಈಗ ಹೊರಗಡೆ ಬನ್ನಿ, ದಂಡಾಸನದಲ್ಲಿ ಕುಂತ್ಕೊಂಡು ಸುಖಾಸನದಲ್ಲಿ ಬನ್ನಿ. ಈ ಗೋಮುಖಾಸನದ ಲಾಭಗಳು ಅಂಡಕೋಶ ವೃದ್ಧಿ ಹಾಗೂ ಆಂತ್ರವೃದ್ಧಿಯಲ್ಲಿ ವಿಶೇಷವಾಗಿ ಲಾಭಕಾರಿ. ಅಂಡಕೋಶ ಅಂದರೆ ಏನಾಗಿರ್ತದೆ? ತೆರಡು ಉಬ್ಬಿರ್ತದೆ, ನೀರು ತುಂಬಿರ್ತದೆ ಅಂತ ಹೇಳ್ತಾರಲ್ಲ ಅಂಡಕೋಶ. ಆ ಅಂಡಕೋಶ ವೃದ್ಧಿಯಲ್ಲಿ ಬಹಳ ವಿಶೇಷ. ಅದೇ ರೀತಿಯಾಗಿ ಹರ್ನಿಯ, ಆಂತ್ರವೃದ್ಧಿ ಅಂದ್ರೇನು? ಹರ್ನಿಯ ಸಮಸ್ಯೆ. ಆ ಹರ್ನಿಯ ಸಮಸ್ಯೆಯನ್ನು ಬಹಳ ವಿಶೇಷ ಲಾಭಕಾರಿ ಇದು. ಮತ್ತು ಧಾತು ರೋಗ, ಬಹುಮೂತ್ರ ಹಾಗೂ ನಿ ಸ್ತ್ರೀ ರೋಗದಲ್ಲಿ ಇದು ಬಹಳ ಲಾಭಕಾರಿ. ಇದು ಏನು? ಧಾತು ರೋಗ, ಬಹುಮೂತ್ರ ಹಾಗೂ ಸ್ತ್ರೀ ರೋಗಗಳಲ್ಲಿ ಇದು ಲಾಭಕಾರಿ. ಯಕೃತ್, ಮೂತ್ರಪಿಂಡ ಹಾಗೂ ವಕ್ಷಸ್ಥಲಕ್ಕೆ ಬಲವನ್ನು ನೀಡುತ್ತದೆ. ಸಂಧಿವಾತ ಹಾಗೂ ಮಂಡಿ ನೋವುಗಳನ್ನ ದೂರಗೊಳಿಸ್ತದೆ. ಅಷ್ಟೇ ಅಲ್ಲ, ಸರ್ವೈಕಲ್ ಈ ಒಂದು ಸ್ಪಾಂಡಿಲೈಟಿಸ್ ಸಮಸ್ಯೆಗೂ, ಬೆನ್ನು ಹುರಿ ಕಾಯಿಲೆಗಳಿಗೇನು ಬಹಳ ವಿಶೇಷವಾದಂಥ ಲಾಭ ಇದರಿಂದ ಆಗ್ತದೆ. ಯಾವುದಿದು? ಗೋಮುಖಾಸನ. ಹೀಗೆ ಒಂದು ಹದಿಮೂರು ಆಸನಗಳು ಇಲ್ಲಿ ಕುಂತು ಮಾಡುವಂಥ ಈ ಹದಿಮೂರು ಆಸನಗಳನ್ನ ಸ್ವಲ್ಪ ಸ್ವಲ್ಪನೇ ದಿನಾಲು ಒಂದು ಎರಡು ಬಾರಿ ಮಾಡ್ತಾ, ಐದು ಬಾರಿ ಮಾಡ್ತಾ, ದಿನಾಲು ಮಾಡ್ತಾ ಹೋಗಿ ಶರಣ ಬಂಧುಗಳೇ, ನಿಮಗೆಲ್ಲ ಇದರಿಂದ ಲಾಭ ಆಗ್ತದೆ. ಶರಣ ಚೇತನಗಳೇ, ವೀಕ್ಷಕ ಬಂಧುಗಳೇ, ಈಗ ನಾವು ಒಂದಿಷ್ಟು ಯೋಗಾಸನಗಳನ್ನ ಮತ್ತು ವ್ಯಾಯಾಮಗಳನ್ನು ಮಾಡಲಿಕ್ಕೆ ಒಂದು ಮುಖ್ಯ ನಿಯಮಗಳನ್ನ ಮತ್ತು ಜಾಗರೂಕತೆಗಳನ್ನ ಈಗ ತಿಳ್ಕೊಳ್ಳೋಣ. ಯಾಕಂದರೆ ಯಾವುದೇ ಆಸನಗಳನ್ನ ವ್ಯಾಯಾಮಗಳನ್ನ ಮಾಡಬೇಕಾದ್ರೆ ಅದರ ಬಗ್ಗೆ ಒಂದಿಷ್ಟು ವಿಧಿವಿಧಾನಗಳು ಗೊತ್ತಿರಬೇಕಾಗ್ತದೆ, ಒಂದು ನಿಯಮಗಳು ಒಂದಿಷ್ಟು ತಿಳಿದಿರಬೇಕಾಗ್ತದೆ.
ಬೇರೆ ಬೇರೆ ಆಸನಗಳನ್ನ ಮಾಡುವಾಗ ನಾನೇನು ಮಾಡ್ತೀನಿ, ನಾನು ಅವುಗಳನ್ನ ಹೇಳ್ತಾ ಹೋಗ್ತೀನಿ. ನಾನು ಹ್ಞೂ ಆಯಾ ಆಸನಗಳಿಗೆ ಏನೇನೋ ಒಂದಿಷ್ಟು ಜಾಗರೂಕತೆಗಳನ್ನ ತೊಗೋಬೇಕು ಅನ್ನೋದು. ಆದರೂ ಒಂದೇನು ಮುಖ್ಯ ಕೆಲವೊಂದು ಆಸನಗಳನ್ನು, ನಿಯಮಗಳನ್ನು, ಅವುಗಳನ್ನ ಒಂದಿಷ್ಟು ಈಗ ನೋಡೋಣ ಮತ್ತು ಅವುಗಳ ಜಾಗರೂಕತೆಗಳನ್ನ ಈಗ ತಿಳ್ಕೊಳ್ಳೋಣ. ಆಸನಗಳು, ಯೋಗಾಸನಗಳು, ಪಾಶ್ಚರ್ಸ್ ನಿಧಾನವಾಗಿ ದೀರ್ಘ ಉಸಿರದೊಂದಿಗೆ ಮಾಡಿದರೆ ಅದೇನಾಗ್ತದೆ? ಆಸನ ಆಗ್ತದೆ. ಇನ್ನು ಜೋರಾಗಿ ಮಾಡೋದ್ರಿಂದ ಅದೇನಾಗ್ತದೆ? ವ್ಯಾಯಾಮ ಆಗ್ತದೆ. ಅದೇ ಪಾಶ್ಚರ್ ಏನಾಗ್ತದೆ? ವ್ಯಾಯಾಮ ಅಂತ ಅನಿಸ್ತದೆ. ಇದಕ್ಕಾಗಿ ಈ ಯೋಗಾಸನಗಳನ್ನು ಯಾವಾಗಲೂ ಯಾವಾಗ ಮಾಡಬೇಕು ಮತ್ತು ಅದರ ನಿಯಮಗಳೇನು ಒಂದಿಷ್ಟು ನೋಡೋಣ. ಯೋಗಾಸನಗಳನ್ನು ನಾವು ಪ್ರಾತಃ ಕಾಲದಲ್ಲಿ ಶೌಚಾದಿ ಕ್ರಿಯೆಗಳನ್ನ ಮುಗಿಸಿ ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು. ಹಾಗೆಯೇ ನೀವು ಮಧ್ಯಾಹ್ನ ಊಟ ಮಾಡಿದ ಐದು ಗಂಟೆಗಳ ನಂತರ ಸಂಜೆ ಮಾಡಬೇಕು. ಯಾಕಂದರೆ ಊಟ ಮಾಡಿದ ಐದು ತಾಸು, ಪ್ರಸಾದ ತೊಗೊಂಡು ಐದು ತಾಸು ಅಂದರೆ ಹೊಟ್ಟೆ ಖಾಲಿ ಇರಬೇಕು ಅಂದರೆ ಮಾಡಬೇಕು. ಇನ್ನು ಪ್ರಶಾಂತವಾದಂಥ ಸ್ವಚ್ಛ ಹಾಗೂ ಶುದ್ಧ ಗಾಳಿ ಆಡುವಂಥ ಸ್ಥಳಗಳಲ್ಲಿ ದೀರ್ಘ ಉಸಿರಾಟದೊಂದಿಗೆ ಏನು ಮಾಡಬೇಕು? ನಾವು ಆಸನಗಳನ್ನ ಮಾಡಬೇಕು. ಯಾಕೆಂದರೆ ಈ ಒಂದು ದೀರ್ಘ ಉಸಿರಾಟದಿಂದ ಏನಾಗ್ತದಪ್ಪ ಅಂತಂದರೆ ಈ ಮೂಗಿನ ಹೊಳ್ಳೆಗಳು ಅದರಿಂದ ಕ್ಲಿಯರ್ ಆಗ್ತವೆ. ಅಂದರೆ ಮುಂದಿನ ಹಂತದಲ್ಲಿ ನಾವು ಪ್ರಾಣಾಯಾಮ ಮಾಡಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಇನ್ನು ದೀರ್ಘ ಉಸಿರಿನೊಂದಿಗೆ ನಿಧಾನವಾಗಿ ಮಾಡಿದರೆ ಅದು ಆಸನ ಆಗ್ತದೆ ಅಂತ ಹೇಳಿದ್ದೀನಿ ಈಗ, ಮತ್ತು ವೇಗವಾಗಿ ಮಾಡಿದರೆ ಅದು ವ್ಯಾಯಾಮ ಆಗ್ತದೆ. ಇನ್ನು ಶ್ವಾಸ ಪ್ರಶ್ವಾಸವನ್ನು ಮೂಗಿನಿಂದಲೇ ಮಾಡಬೇಕು, ಬಾಯಿ ತೆರಿಬಾರದು, ಹಿಂಗೆಲ್ಲ ಮಾಡಬಾರ್ದು. ಗಂಟಲಿನಲ್ಲಿ ಗಾಳಿ ಘರ್ಷಣೆ ಆಗ್ತಾ ಇರಬೇಕು, ಈ ರೀತಿಯಾಗಿ ಮಾಡಬೇಕು. ಆಸನ ಹಾಗೂ ವ್ಯಾಯಾಮಗಳನ್ನ ಮಾಡಲು ಸಡಿಲವಾದ ಹತ್ತಿಯ ಬಟ್ಟೆಗಳನ್ನು ಹಾಕಿಕೊಳ್ಳುವುದು ಸೂಕ್ತ. ಈ ಥರ ಸ್ಟ್ರೆಚ್ ಆಗ್ತಿರ್ಬೇಕು ಇಂಥವೆಲ್ಲನೂ. ಹ್ಞೂ ಇನ್ನು ನೋಡ್ರಿ, ಧೋತಿ ಉಡೋದು ಅಂತಾರಲ್ಲ, ಆ ಧೋತ್ರ ಉಡ್ಬೋದು, ಇಲ್ಲ ಲುಂಗಿ ಹಾಕ್ಕೊಂಡು ಮಾಡ್ಬೋದು, ಇಲ್ಲ ಇತ್ತೀಚೆಗೆಲ್ಲ ನೋಡು ಏನ್ರಿ ಇವು ತ್ರೀ ಫೋರ್ತ್ ಅಂತ ಬಂದಾವ, ಇಂಥವು ಸಡಿಲವಾದಂಥ ಉಡುಪುಗಳಿರ್ಬೇಕು. ಸಡಿಲವಾದ ಉಡುಪುಗಳು, ಟೈಟ್ ಜೀನ್ಸ್ ಅಂತ ಹಾಕೊಳ್ಳಂಗಿಲ್ಲ, ಹ್ಞೂ ಅಂತ ಹಾಕೊಂಡು ಮಾಡಂಗಿಲ್ಲ. ಇನ್ನು ಏನಪ್ಪ ಅಂತಂದರೆ ನೆಲದ ಮೇಲೆ, ಪ್ಲಾಸ್ಟಿಕ್ ಮೇಲೆ, ಕಬ್ಬಿಣದ ಮೇಲೆ ಕುಂತ್ಕೊಂಡು ಆಸನ ಮತ್ತು ವ್ಯಾಯಾಮಗಳನ್ನ ಮಾಡಬಾರ್ದು, ಮಲ್ಲಿಗೆ ಆಸನಗಳನ್ನ ಮಾಡಬಾರ್ದು. ಹ್ಞೂ ಕಂಬಳಿ, ಕುಷನ್, ಬೆಡ್ಶೀಟ್, ಜಮ್ಖಾಣೆ ಇಂಥ ಏನಪ್ಪ ಅಂತಂದ್ರೆ ಅವಾಹಕಗಳು, ಅಂದರೆ ನಾನ್ ಕಂಡಕ್ಟರ್ಸ್ ಇರಬೇಕು. ಹ್ಞೂ ಅವುಗಳನ್ನ ಮಾಡಬೇಕು. ಯಾಕಂದರೆ ನಾವೇನೋ ಒಂದು ಆಸನಗಳನ್ನ ಮಾಡೋದ್ರಿಂದ ನಮ್ಮಲ್ಲಿ ಒಂದು ಊರ್ಜಾ, ಒಂದು ಶಕ್ತಿ ನಿರ್ಮಾಣ ಆಗಿರ್ತದೆ. ನಾವು ಬರೀ ನೆಲದ ಮೇಲೆ ಕುಂತು, ಕಬ್ಬಿಣದ ಮೇಲೆ ಕುಂತ್ಕೊಂಡು, ಪ್ಲಾಸ್ಟಿಕ್ ಮೇಲೆ ಕುಂತ್ಕೊಂಡು ಮಾಡಿದರೆ ಭೂಮಿ ಅದನ್ನೆಲ್ಲ ಹೀರ್ಕೊಂಡು ಬಿಡ್ತದೆ, ಗ್ರೌಂಡ್ ಆಗಿಬಿಡ್ತದೆ. ಎಲೆಕ್ಟ್ರೋಸ್ಟ್ಯಾಟಿಕ್ ಎಫೆಕ್ಟ್ ಅಂತ ನಾವು ಹೇಳ್ತಿರ್ತೀವಿ ಅದನ್ನು, ಅವುಗಳ ಮೇಲೆ ಕುಂತ್ಕೊಳ್ಳೋದ್ರಿಂದ. ಅದಕ್ಕಾಗಿ ಈ ಥರ ಒಂದು ಜಮ್ಖಾಣು, ಏನೂ ಇಲ್ಲಪ್ಪ ಅಂದರೆ ಒಂದು ಗೋಣಿ ಚೀಲ. ಗೋಣಿ ಚೀಲಗಳು ಈಗ ಮಾಯ ಆಗ್ಯಾವ. ಯಾಕಂದರೆ ಹೆಚ್ಚಾನೆಚ್ಚಿಗೆ ಏನಪ್ಪ ಅಂತಂದರೆ ಪ್ಲಾಸ್ಟಿಕ್ನಲ್ಲೇ ಬರ್ಲತ್ತವೆಲ್ಲನೂ. ಆದರೂ ಏನಪ್ಪ ಅಂತಂದರೆ ಕಂಬಳಿ ಅಂದರೆ ಸಿಗ್ತದೆ, ಆಮೇಲೆ ಜಮ್ಖಾಣ್ ಸಿಗ್ತದೆ. ಅಂಥದ್ರ ಮೇಲೆ ಕುಂತ್ಕೊಂಡು ನಾವೆಲ್ಲ ಏನು ಮಾಡಬೇಕು ಅಂದ್ರೆ ಆಸನಗಳನ್ನ ಮಾಡಬೇಕು, ವ್ಯಾಯಾಮಗಳನ್ನ ಮಾಡಬೇಕು. ಆಸನ ವ್ಯಾಯಾಮಗಳನ್ನು ಐದು ವರ್ಷದಿಂದ ಆರಂಭಿಸಿ.
ಯಾಕಂದರೆ ಮಕ್ಕಳ ಮಾಂಸಖಂಡಗಳು ಒಂದಿಷ್ಟು ವಿಕಾಸ ಆಗಿರ್ತಾವೆ. ಐದನೇ ವರ್ಷದಿಂದ ನಾವು ಆಸನಗಳನ್ನ, ವ್ಯಾಯಾಮಗಳನ್ನ ಮಕ್ಕಳಿಗೆ ರೂಢಿಸಬಹುದು. ಹ್ಞೂ ಇನ್ನು ಸ್ನಾನ ಮಾಡಿ ಆಸನಗಳನ್ನ ಮಾಡಬಹುದು, ಅಥವಾ ಆಸನ ಅಭ್ಯಾಸಗಳ ನಂತರ ಕನಿಷ್ಠ ಅರ್ಧ ಗಂಟೆ ಗಂಟೆ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಬೇಕು. ಯೋಗಾಭ್ಯಾಸದ ನಂತರವೇ ನೀವು ಸ್ನಾನ ಮಾಡೋದು ಒಳ್ಳೆಯದು. ಯಾಕಂದರೆ ಏನಾಗಿರ್ತದೆ ಅಂದರೆ ಮೈಯೆಲ್ಲ ಒಂದಿಷ್ಟು ಬೆವತಿರ್ತದೆ, ಬೆವರು ಬಂದಿರ್ತದೆ. ಅದಕ್ಕಾಗಿ ಸ್ನಾನ ಮಾಡಿದ್ದು ಒಂದು ಗಂಟೆ ಬಿಟ್ಟು ಶರೀರ ಏನಾಗಬೇಕು, ವಾರ್ಮಪ್ ಆಗಿರ್ತದೆ. ನಾರ್ಮಲ್ ಟೆಂಪ್ರೇಚರ್ಗೆ ಬಂದ ಮೇಲೆ ನಾವೇನು ಮಾಡಬೇಕು, ಆ ಸ್ನಾನವನ್ನು, ಆ ಜಳಕವನ್ನು ನಾವು ಮಾಡಬೇಕು. ಇನ್ನು ಯಾವುದೇ ವಯಸ್ಸಿನವರು ತಮ್ಮ ಮಾಂಸಖಂಡಗಳ, ತಮ್ಮ ಅವಯವಗಳು ಎಷ್ಟು ಸಹಕರಿಸ್ತಾವನೋ ಅದಕ್ಕೆ ಅನುಗುಣವಾಗಿಯೇ ಮಾಡಬೇಕು, ಅದಕ್ಕೆ ಅನುಗುಣವಾಗಿಯೇ ಮಾಡಬೇಕು. ಹ್ಞೂ ಅದು ಒತ್ತಾಯಪೂರ್ವಕವಾಗಲಿ ಅಥವಾ ಹಾಗೆ ಸುಮ್ಮನೆ ಕುಂತ್ಕೊಳ್ಳೋದಾಗಲಿ ಮಾಡಬಾರ್ದು. ಅಂದರೆ ಆಯಾ ಪಾಶ್ಚರ್ನಲ್ಲಿ ಪ್ರಯತ್ನ ಮಾಡಬೇಕು. ಹಾಗಂತ ಇಷ್ಟಿಂದ ಬಲಾತ್ಕಾರವಾಗಿ ಒತ್ತಾಯಪೂರ್ವಕವಾಗಿ ಮಾಡಿದ್ದಾದರೆ ಈ ಆಸನಗಳಿಂದ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳಿರ್ತದೆ. ಸಹಜವಾಗಿ ಮಾಡ್ತಾ ಹೋಗಬೇಕು. ಹ್ಞೂ ಇನ್ನು ಈ ಪ್ರತಿ ಆಸನದ ನಂತರ ಪ್ರತಿ ಆಸನದಲ್ಲಿ ವಿಧಿ ವಿಧಾನ, ನಿಯಮಗಳನ್ನ, ಸಮಯಗಳನ್ನು ಹಾಗೂ ಜಾಗರೂಕತೆಗಳನ್ನ ಇವುಗಳನ್ನ ಅನುಸರಿಸಿಕೊಂಡು ಆ ಆಸನಗಳನ್ನ ನಾವು ಮಾಡಬೇಕು. ಇನ್ನು ವಿಶೇಷವಾದಂಥ ಜಾಗರೂಕತೆಗಳು, ಮುಖ್ಯ ಜಾಗರೂಕತೆಗಳು ಏನಪ್ಪ ಮುಖ್ಯ ಜಾಗರೂಕತೆಗಳಂದರೆ, ನಡ ನೋವಿದ್ದವರು ಅಂದರೆ ಬೆನ್ನು ನೋವಿದ್ದವರು ಮುಂದಕ್ಕೆ ಬಾಗಬಾರದು. ಬೆನ್ನು ನೋವಿದ್ದವರು ಮತ್ತು ಕುತ್ತಿಗೆ ನೋವಿದ್ದವರು ಅವರು ಮುಂದಕ್ಕೆ ಬಾಗಬಾರ್ದು ಅವರು. ಯಾಕೆಂದರೆ ವಿಶೇಷವಾಗಿ ಸ್ಲಿಪ್ ಡಿಸ್ಕ್, ಸಯಾಟಿಕಾ ಈ ಥರ ಸಮಸ್ಯೆಗಳನ್ನ ಹೇಳ್ತಿರ್ತಾರಲ್ಲ, ಈ ಒಂದು ಬೆನ್ನಲ್ಲಿ ಡಿಸ್ಕ್ ಸರಿದಿದೆ ಈ ಥರ ಸಮಸ್ಯೆಗಳನ್ನ ಹೇಳ್ತಿರ್ತಾರೆ. ಲಂಬಾರ್ ಸ್ಪಾಂಡಲೈಟಿಸ್, ಸರ್ವೈಕಲ್ ಸ್ಪಾಂಡಲೈಟಿಸ್ ಅವ್ರೇನು ಮಾಡಬಾರ್ದು, ಮುಂದಕ್ಕೆ ಬಾಗಬಾರ್ದು. ಭಾಳ ಅತಿ ಸಮಸ್ಯೆ ಇದ್ದವ್ರು ಅಷ್ಟೇ, ಸ್ವಲ್ಪ ಸ್ವಲ್ಪ ನೋವಿದ್ದವ್ರು ಪ್ರಯತ್ನ ಮಾಡ್ಬೇಕಷ್ಟೇ. ಹ್ಞೂ ಯಾವುದು ನಡ ನೋವು ಅಂದರೆ ಬೆನ್ನು ನೋವು, ಕುತ್ತಿಗೆ ನೋವು ಇದ್ದವ್ರು ಮುಂದಕ್ಕೆ ಬಾಗಬಾರ್ದು. ಹರ್ನಿಯ ಸಮಸ್ಯೆ ಇದ್ದವರು ಹಿಂದಕ್ಕೆ ಬಾಗಬಾರ್ದು. ಹರ್ನಿಯ ಸಮಸ್ಯೆ ಇದ್ದವರು ಹಿಂದಕ್ಕೆ ಬಾಗಬಾರ್ದು. ಮುಂದೆ ಬಾಗುವಾಗ ಉಸಿರನ್ನ ಹೊರಗಡೆ ಹಾಕಬೇಕು, ಹಿಂದಕ್ಕೆ ಬಾಗುವಾಗ ಉಸಿರನ್ನ ತಗೊಳ್ಬೇಕು. ಮುಂದಕ್ಕೆ ಬಾಗುವ ಉಸಿರನ್ನ ಹೊರಗಡೆ ಹಾಕಬೇಕು, ಹಿಂದಕ್ಕೆ ಬಾಗುವಾಗ ಉಸಿರನ್ನ ಎಳ್ಕೋಬೇಕು. ಇದು ಯಾವಾಗಲೂ ಆಸನಗಳಲ್ಲಿ ಇವುಗಳನ್ನ ಮಾಡಬೇಕು. ಇಷ್ಟು ಏನಪ್ಪ ಅಂತಂದರೆ ಯೋಗಾಸನ ಮತ್ತು ವ್ಯಾಯಾಮಗಳನ್ನ ಮಾಡಲಿಕ್ಕೆ ಮುಖ್ಯ ನಿಯಮಗಳು ಮತ್ತು ವಿಧಿ ವಿಧಾನಗಳು.